ಆತ್ಮೀಯ 8ನೇ ತರಗತಿ ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ ಪರೀಕ್ಷೆಗೆ ಒಂದು ದಿನ ಬಾಕಿ ಇದೆ ಅಷ್ಟೇ. ಎಲ್ಲರೂ ಕೂಡ ಮಾಡೆಲ್ ಕ್ವಶನ್ ಪೇಪರ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ಆ ಪ್ರಶ್ನೆ ಪತ್ರಿಕೆಯಿಂದ ಒಂದು 30% ಆದರೂ ಕ್ವಶನ್ಸ್ಗಳು ಬಂದಿರುತ್ತೆ ಅಂತೇಳಿ ಹೇಳ್ತಾ ನಿಮ್ಮ ಎಕ್ಸಾಮ್ಸ್ಗೆ ಹೆಲ್ಪ್ ಆಗಲಿ ಅಂತೇಳಿ ನಾನು ಇಲ್ಲಿ ಒಂದು ಕ್ವಶನ್ ಪೇಪರ್ನ ನಿಮಗೆ ಪರಿಚಯಿಸ್ತಾ ಇದ್ದೇನೆ. ಹಾಗೆ ಪ್ರಶ್ನೆಗಳು ಉತ್ತರಗಳನ್ನು ಹೇಳ್ತಾ ಹೋಗ್ತೇನೆ ನಾನು. ಫಸ್ಟ್ ಮೇನಲ್ಲಿ MCQs ಇರುತ್ತೆ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ ನೋಡಿ. ಕೆರೆ ಕೊಪ್ಪದಲ್ಲಿ ನಮಗೆಲ್ಲ ಚರಟದ ಕಾಫಿ. ಈ ವಾಕ್ಯದಲ್ಲಿ ಕೆರೆ ಕೊಪ್ಪ ಅಂತಕ್ಕಂತಹ ಪದ ಏನು ಅಂತೇಳಿ ಕೇಳಿದ್ದಾರೆ. ಆತ್ರ ಆತ್ರವಾಗಿ ಆನ್ಸರ್ನ ಬರೆದ್ಬಿಡ್ಬೇಡಿ. ಕೆರೆ ಕೊಪ್ಪ ಅಂತ ಹೇಳಿದ್ರೆ ಪಾಠದಲ್ಲಿ ಒಂದು ಸ್ಥಳದ ಹೆಸರು ಅಲ್ವಾ, ಹಾಗಾಗಿ ಇದು ಅಂಕಿತ ನಾಮಕ್ಕೆ ಉದಾಹರಣೆ. ಸಡನ್ನಾಗಿ ನೋಡಿದ ತಕ್ಷಣ ನಮಗೆ ಅಯ್ಯೋ ಜೋಡಿ ಪದ ಇರ್ಬೋದಾ ಅಥವಾ ಏನು ಅಂಥೇಳಿ ಕನ್ಫ್ಯೂಸ್ ಆಗುತ್ತೆ, ರೂಢನಾಮನ ಆ ಥರ ಎಲ್ಲ. ಬಟ್ ನೀವೇನು ಮಾಡಬೇಕು, ಅಂಕಿತ ನಾಮ ಅದು ಊರ ಹೆಸರು ಆಗಿರೋದ್ರಿಂದ. ನಂತರ ಎರಡನೇ ಪ್ರಶ್ನೆ, ವಿದೇಶಗಳಲ್ಲಿ ಮನೆಯ ನಲ್ಲಿಯಲ್ಲಿ ಬರುವ ನೀರನ್ನು ಯಾರೂ ಕುಡಿಯುವುದಿಲ್ಲ, ಅದನ್ನು ಕುಡಿದರೇನು ಪ್ರಾಣ ಹೋಗುವುದಿಲ್ಲ. ಇಲ್ಲಿರ್ತಕ್ಕಂಥ ತತ್ಸಮ ಪದ ಯಾವುದು ಅಂತೇಳಿ ಕೇಳಿದ್ದಾರೆ. ಪ್ರಾಣ ಅಂತಕ್ಕಂತಹ ಪದ ಇಲ್ಲಿ ತತ್ಸಮ ಪದ. DVG ಬರೆದ ಕವಿತೆಗಳು ಅವರ ವ್ಯಕ್ತಿತ್ವವನ್ನು ಸೊಗಸಾಗಿ ವರ್ಣಿಸುತ್ತವೆ. ಇಲ್ಲಿ ವ್ಯಕ್ತಿತ್ವವನ್ನು ಅಂತ ಇದೆ, ಇಲ್ಲಿರ್ತಕ್ಕಂತಹ ವಿಭಕ್ತಿ ಯಾವುದು ಅಂತೇಳಿ ಕೇಳಿದ್ದಾರೆ. ಅನ್ನು ಅಂತಕ್ಕಂಥ ಪ್ರತ್ಯಯ ಬಂದಿದೆ, ಪ್ರಥಮ ಉ, ದ್ವಿತೀಯ ಅನ್ನು, ಹಾಗಾಗಿ ದ್ವಿತೀಯ ವಿಭಕ್ತಿಗೆ ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ, ಶಿವನ ಸಮುದ್ರವನ್ನು ಒಳ ಸೇರುವ ಮುನ್ನ ಬಾಗಿಲ ಬಳಿ ನಿಂತ ಸುಬ್ರಹ್ಮಣ್ಯಂ ನಮ್ಮನ್ನು ವಿಶ್ವಾಸದಿಂದ ಸ್ವಾಗತಿಸಿದರು. ಇಲ್ಲಿ ವಕಾರಾಗಮ ಸಂಧಿ ಯಾವುದು ಅಂತೇಳಿ ಕೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಶಿವನ ಸಮುದ್ರವನ್ನು ಇದೆಯಲ್ವಾ, ವಾ ಬಂದಿದೆ ಅಲ್ಲಿ, ಹಾಗಾಗಿ ಅದು ವಕಾರಾಗಮ ಸಂಧಿ. ಜೋಡು ನುಡಿ ವ್ಯಾಕರಣಾಂಶವನ್ನು ಹೊಂದಿರತಕ್ಕಂಥ ವಾಕ್ಯ ಯಾವುದು ಅಂತೇಳಿ ಕೇಳಿದ್ದಾರೆ. ನೋಡಿ, ಇಲ್ಲಿ ಇಂದು ದಿನವೆಲ್ಲ ಅಲೆದಲೆದು ದಣಿದು ನಿದ್ರೆ ಹೋಗಿದ್ದಾರೆ. ಅಪ್ಪುದಪ್ಪುದು ತಪ್ಪೆಂ. ಹಬ್ಬದ ಭಕ್ಷ್ಯ ಭೋಜ್ಯಗಳನ್ನು ವಿತರಣೆ ಮಾಡೋ ಸಂಪ್ರದಾಯ ಇತ್ತು. ಗಡಗಡ ನಡುಗಲು ಶುರು ಮಾಡುತ್ತಿದ್ದೆವು. ಭಕ್ಷ್ಯ ಭೋಜ್ಯ ಅಂತ ಇದೆ ನೋಡಿ, ಆ ಸೆಂಟೆನ್ಸ್ ಇಲ್ಲಿ ಸರಿಯಾದ ಉತ್ತರ. ಕಬ್ಬಿಗರ್ಕೆ ಸಿದ್ದಿನದ ಪರ್ಮೆಯ ಸಪ್ತಾಕ್ಷರಿ ಮಂತ್ರಂ. ಇಲ್ಲಿ ಸಪ್ತಾಕ್ಷರಿ ಮಂತ್ರ ಅನ್ನೋದು ಯಾವ ಸಮಾಸ? ಪೂರ್ವಪದ ಸಂಖ್ಯಾವಾಚಕವಾಗಿದೆ, ಉತ್ತರ ಪದದ ನಾಮಪದದೊಡನೆ ಸೇರಿ ಸಮಾಸ ಆಗ್ತಕ್ಕಂಥದ್ದು ದ್ವಿಗು ಸಮಾಸ. ಹಾಗಾಗಿ ದ್ವಿಗು ಸಮಾಸ ಸರಿಯಾದ ಉತ್ತರ. ಏಳನೇ ಪ್ರಶ್ನೆ, ಅಮ್ಮಾಜಿ ನಿನಗೆ ಭಯ ಬೇಡಮ್ಮ, ನಾ ಮರಳಿ ಬಹೆನಮ್ಮ. ಈ ವಾಕ್ಯದಲ್ಲಿ ಬಳಸಿದ ಲೇಖನ ಚಿಹ್ನೆಗಳು ಯಾವುದು? ಒಂದು ಉದ್ಧರಣ ಚಿಹ್ನೆಯನ್ನು ಬಳಸಿದ್ದಾರೆ, ಇದಾದ ನಂತರ ಪೂರ್ಣ ವಿರಾಮ ಚಿಹ್ನೆಯನ್ನು ಬಳಸಿದ್ದಾರೆ. ಹಾಗಾಗಿ ನಾಲ್ಕನೇ ಆಪ್ಷನ್ ಸರಿಯಾದ ಉತ್ತರ. ನಂತರ ಎಂಟನೇ ಪ್ರಶ್ನೆ, ಪಕ್ಷಪಾತವ ನೀಸು ಪರಿಯಲಿ ಮಾಡುವರೆ ಶಿವ ಎಂದನ ವ್ರೀಹಿಗ. ವ್ರೀಹಿ ಅನ್ನೋ ಪದದ ಅರ್ಥ ಏನು? ವ್ರೀಹಿ ಅಂದರೆ ಭತ್ತ, ನರದಲಗ ಅಂತ ಹೇಳಿದ್ರೆ ರಾಗಿ. ನಮ್ಮ ದೇಗುಲಗಳೇ ನಮ್ಮ ಚಾರಿತ್ರ್ಯದ ಹೆಗ್ಗುರುತು. ಇದು ಎಂತಹ ವಾಕ್ಯ ಅಂತೇಳಿ ಕೇಳಿದರೆ ಸಾಮಾನ್ಯ ವಾಕ್ಯ. ನಂತರ ನೋಡಿ, ಇಲ್ಲಿ ನೀಟಾಗಿ ಪ್ಯಾಸೇಜನ್ನು ಓದ್ಕೋಬೇಕು, ಓದ್ಕೊಂಡು ಆನ್ಸರನ್ನು ಮಾಡ್ತಕ್ಕಂಥದ್ದು. ಒಂದು ದಿನ ದೊರೆ ಮಗ ಎಲ್ಲೋ ಹೊರಗೆ ಹೋಗಿದ್ದ. ಆಗ ದೊರೆ ಮಗಳು ತನ್ನ ಸ್ನೇಹಿತೆಯರಿಗೆಲ್ಲ ಸುರಹೊನ್ನೆ ತೋಟಕ್ಕೆ ಉಯ್ಯಾಲೆ ಆಡೋಣ, ನಮ್ಮ ಅತ್ತಿಗೆ ಹೂವಿನ ಗಿಡ ಹಾಕ್ತಾಳೆ, ನೀವೆಲ್ಲ ಬನ್ನಿ ಅಂತೇಳಿ ಹೇಳ್ತಾಳೆ. ದೊರೆ ಮಗಳು ತನ್ನ ಸ್ನೇಹಿತರೊಂದಿಗೆ ಸುರಹೊನ್ನೆ ತೋಟಕ್ಕೆ ಹೋಗಲು ಕಾರಣ ಏನು?
ಏನಕ್ಕೆ ಅಂತ ಹೇಳಿದ್ರೆ ಹೂವಿನ ಗಿಡ ಆಗ್ತಕ್ಕಂತಹ ಅತ್ತಿಗೆಯನ್ನ ನೋಡಲು. ಅವ್ರ ಉದ್ದೇಶ, ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ ಅವರ ಅತ್ತಿಗೆಯನ್ನ ನೋಡೋದಾಗಿರುತ್ತೆ. ಆದರೆ ರೀಸನ್ ಏನು ಅಂತ ಹೇಳಿದ್ರೆ, ಏನು ಕಾರಣ ಹಿಡ್ಕೊಂಡು ಹೋಗ್ತಾರೆ? ಸುರಹೊನ್ನೆಯ ತೋಟಕ್ಕೆ ಉಯ್ಯಾಲೆ ಆಡಕ್ಕೆ ಹೋಗೋಣ ಅಂತ ಹೇಳಿ ನೆಪವನ್ನ ಹೇಳ್ತಕ್ಕಂಥದ್ದು. ನಂತರ ನಾಡಿನೆಲ್ಲ ಗಡಿಗಳಲ್ಲಿ ಬಾನಿನಲ್ಲಿ ಕಡಲಿನಲ್ಲಿ ನಮ್ಮ ಯೋಧರೆತ್ತಿ ಹಿಡಿದ ನಮ್ಮ ಧ್ವಜದ ನೆರಳಿನಲ್ಲಿ. ನಮ್ಮ ಧ್ವಜವನ್ನ ಎತ್ತಿ ಹಿಡಿದಿರುವವರು ಯಾರು? ಎಸ್, ಯೋಧರು. ವರದಕ್ಷಿಣೆ ಎಂಬ ಪಿಶಾಚಿ ಅದೆಷ್ಟು ಸುಕುಮಾರಿಯರನ್ನ ಬಲಿ ತೆಗೆದುಕೊಳ್ಳುವುದೋ ದೇವರೇ ಬಲ್ಲ. ಆದರೆ ತನ್ನ ಶಾಂತಿಯನ್ನು ಅದು ಬಲಿ ತೆಗೆದುಕೊಂಡ ಮೇಲೆ ನನಗದರ ನಿಜ ಸ್ವರೂಪ ಅರಿವಾಯಿತು. ವರದಕ್ಷಿಣೆ ಸ್ವರೂಪ ಯಾರನ್ನ ಬಲಿ ತೆಗೆದುಕೊಳ್ತು? ಶಾಂತಿಯನ್ನ. ನಂತರ ನೋಡಿ ಇಲ್ಲಿ, ಸಕಲ ಗುಣ ಪೂರ್ಣನೀತ ಸಕಲ ದೋಷ ದೂರನೀತ ಸಕಲಾನಂದ ಪೂರ್ಣನೀತ ಭಕುತಿ ಮಂತ್ರ ಕೊಲಿವದಾತ. ಗೋಪಾಲದಾಸರು ಹೇಳಿದಂತಹ ದೇವರು ಒಲಿತಕ್ಕಂತಹ ಮಂತ್ರ ಯಾವುದು ಇಲ್ಲಿ ನೋಡಿ? ಇಲ್ಲಿ ಭಕುತಿ ಮಂತ್ರ ಕೊಲಿವ ಅಂತ ಇದೆ, ಭಕ್ತಿ ಮಂತ್ರ ಅಂತೇಳಿ ಬರಿಬೇಕು. ನಂತರ ಕೋಟೆಗೋಡೆಗೆ ನಮ್ಮ ಹೆಣಗಳೇ ಮೆಟ್ಟಿಲು, ನಮ್ಮ ಸಾವೇ ನೋವೇ ಹೊಸನಾಡ ತೊಟ್ಟಿಲು, ಆದಾವು ಅಂಜುವೆದೆ ನಮ್ಮದಲ್ಲ ಸೋಲು ಬಗೆ ವೀರನಿಗೆ ಸಲ್ಲ ಅಂತೇಳಿ ಕೇಳಿದ್ದಾರೆ. ಈ ಪದ್ಯದಲ್ಲಿ ಹೇಳಿರುವಂತೆ ಕೋಟೆಗೋಡೆಗೆ ಮೆಟ್ಟಿಲುಗಳು ಯಾವುದು? ಕೋಟೆಗೋಡೆಗೆ ನಮ್ಮ ಹೆಣಗಳೇ ಮೆಟ್ಟಿಲು. 15ನೇ ಪ್ರಶ್ನೆ, ಜ್ಞಾನಾರ್ಜನೆಗಾಗಿ ವಿವೇಕ ಸಾಧನೆಗಾಗಿ ಚೀನಾ ದೇಶದಿಂದ ಪ್ರಯಾಣಿಕನೊಬ್ಬ ಬಂದ ಭರತಖಂಡಕ್ಕೆ. ಹುಯೆನ್ ಸಾಂಗ್ ಆತನ ಹೆಸರು. ಮೇರುಗಿರಿಗಳೇನು ಮರುಭೂಮಿಗಳೇನು ಅವುಗಳನ್ನೆಲ್ಲ ದಾಟಿ ಬಂದ. ಇಲ್ಲಿ ಪ್ರಶ್ನೆ, ಹುಯೆನ್ ಸಾಂಗ್ ಭಾರತಕ್ಕೆ ಬಂದಿದ್ದು ಏನಕ್ಕೆ ಅಂತೇಳಿ ಕೇಳಿದ್ದಾರೆ. ಆತ ಬಂದಿದ್ದು ಜ್ಞಾನಾರ್ಜನೆಗಾಗಿ. ನಂತರ ನೋಡಿ ಇಲ್ಲಿ, ನನ್ನ ದೇಹದ ಬೂದಿ ಗಾಳಿಯಲ್ಲಿ ತೂರಿಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ, ಬೂದಿ ಗೊಬ್ಬರದಿಂದ ತೆನೆಯೊಂದು ನೆಗೆದು ಬರೆ ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ಬೂದಿ ಹೊಳೆಯಲ್ಲಿ ಹರಿಯ ಬಿಟ್ಟಾಗ ಸೇರ್ತಕ್ಕಂಥದ್ದು ಎಲ್ಲಿಗೆ? ನೋಡಿ ಇಲ್ಲಿ ಬೂದಿಯನ್ನ ಹೊಳೆಯಲ್ಲಿ ಬಿಟ್ಟಾಗ ನೋಡಿ ಗಾಳಿಯಲ್ಲಿ ತೂರಿ ಬಿಡಿ, ಭತ್ತದಲ್ಲಿ ಬೀಳುತ್ತೆ ಗಾಳಿಯಲ್ಲಿ ತೂರಿ ಬಿಟ್ಟಾಗ. ನಂತರ ಬೂದಿ ಗೊಬ್ಬರದಿಂದ ತೆನೆಯೊಂದು ನೆಗೆದು ಬರೆ ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ಹೊಳೆಯಲ್ಲಿ ಹರಿಯ ಬಿಟ್ಟಾಗ ಏನು? ಅದು ಸ್ವಲ್ಪ ಪ್ರಶ್ನೆ ತಪ್ಪಿದೆ. ಹೊಳೆಯಲ್ಲಿ ಹರಿಯ ಬಿಟ್ಟಾಗ ಅದು ಮೀನಿನ ಬಾಯಿಗೆ ಸೇರುತ್ತೆ ಅಲ್ವಾ? ಇನ್ನು ನಂತರ ನೋಡಿ ಇಲ್ಲಿ ಗದ್ಯ ಭಾಗದ ಪ್ರಶ್ನೆಗಳಿದೆ. ಈ ಪ್ರಶ್ನೆಗಳನ್ನು ಗಮನಿಸಿ, ತುಂಬ ದೊಡ್ಡ ದೊಡ್ಡ ಪ್ರಶ್ನೆಗಳಿದೆ. ನೀವೇ ಇಲ್ಲಿ ಮನಸ್ಸಲ್ಲಿ ಓದ್ಕೊಂಡು ಆನ್ಸರನ್ನು ನೋಡಿಕೊಂಡು ನೋಟ್ ಮಾಡ್ಕೊಳ್ಳಿ, ಟಿಕ್ ಹಾಕ್ಕೊಳ್ಳಿ ಟೆಕ್ಸ್ಟ್ ಬುಕ್ಕಲ್ಲಿ ಅಥವಾ ಕ್ಲಾಸ್ ವರ್ಕಲ್ಲಿ. ಇದೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರುತ್ತೆ. ಹಾಗೆ ನಿಮ್ಮ ಎಕ್ಸಸೈಸಲ್ಲಿ ಇರ್ತಕ್ಕಂತಹ ಪ್ರಶ್ನೆಗಳೇ, ಆದರೆ ಇಲ್ಲಿ ನಿಮಗೆ ಉತ್ತರಿಸೋದಕ್ಕೆ ಸುಲಭ ಆಗಲಿ ಅಂತ ಇನ್ನೂ ಪ್ಯಾರಾಗ್ರಾಫ್ ಕೂಡ ಕೊಟ್ಟಿದ್ದಾರೆ, ಅದ್ರ ಜೊತೆ ಕ್ವಶನ್ ಕೂಡ ಕೊಟ್ಟಿದ್ದಾರೆ ಅಷ್ಟೇ. ತುಂಬಾ ಈಸಿಯಾಗಿ ನೀವು ಬರೆದ್ಬಿಡ್ಬೋದು. ಅಲ್ಲೇ ಕೊಟ್ಟಿರ್ತಾರೆ ಪದ್ಯ ಭಾಗ, ಅದನ್ನೇ ನೀವು ಗದ್ಯ ರೂಪದಲ್ಲಿ ಬರೆದ್ರೆ ಆಯಿತು ಅಷ್ಟೇ. ಇದಿಷ್ಟು 8ನೇ ತರಗತಿ ಕನ್ನಡ ಭಾಷಾ ವಿಷಯದ ಪ್ರಶ್ನೆ ಪತ್ರಿಕೆ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತೇಳಿ ಹೇಳ್ತಾ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಹಾಗೆ ಇಲ್ಲಿ ಅಲಂಕಾರ ಕೂಡ ಕೊಟ್ಟಿದ್ದಾರೆ ನೋಡಿ. ಗೀಜಗನ ಗೂಡುಗಳು ತೂಗುವ ತೊಟ್ಟಿಲಿನಂತೆ ತೂಗುತ್ತಿದ್ದವು ಅಂತ ಹೇಳಿ. ಗೀಜಗನ ಗೂಡುಗಳು ಉಪಮೇಯ, ಉಪಮಾನ ತೂಗುವ ತೊಟ್ಟಿಲು ಉಪಮವಾಚಕ ಅಂತೆ. ಸಮಾನ ಧರ್ಮ ತೂಗಾಡುವುದು ಅಲಂಕಾರ, ಉಪಮ ಅಲಂಕಾರ. ಎರಡು ವಸ್ತುಗಳ ನಡುವೆ ಇರ್ತಕ್ಕಂಥ ಹೋಲಿಕೆಯನ್ನು ವರ್ಣಿಸ್ತಕ್ಕಂಥದ್ದೇ ಉಪಮ ಅಲಂಕಾರ ಅಂಥೇಳಿ ಲಕ್ಷಣದಲ್ಲಿ ಬರೀಬೇಕು. ಹಾಗೆ ಈ ಒಂದು ಪದ್ಯದ ಭಾವಾರ್ಥ ಬರೀರಿ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಇಲ್ಲಿ ಲೀವ್ ಲೆಟರನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. ನಿಮ್ಮ ಅಕ್ಕನ ಮದುವೆಗೆ ಹೋಗಬೇಕು, 4 ದಿನ ರಜಾ ಕೇಳಿಕೊಂಡು ಮುಖ್ಯೋಪಾಧ್ಯಾಯರು ಅಂದರೆ HMಗೆ ಲೀವ್ ಲೆಟರ್ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ ನೋಡಿ. ಇದಿಷ್ಟು 8ನೇ ತರಗತಿ ಪ್ರಥಮ ಭಾಷೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆ ಅಂತೇಳಿ ಹೇಳ್ತಾ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.